ಆ, ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಇವತ್ತು ಆ, ಇವತ್ತು ನೈಟ್ ಡಿನ್ನರ್ಗೆ ನಾವು ಮೂಲಂಗಿ ಸೊಪ್ಪು ಗೊಜ್ಜು ಮಾಡ್ಕೊಂಡಿರೋದ್ರಿಂದ ಇವತ್ತು ಆ, ತುಂಬಾ ಸ್ಪೈಸಿಯಾಗಿ ತುಂಬಾ ಚೆನ್ನಾಗಾಗಿದೆ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದ್ರೆ ಇವತ್ತು ಅಡಿಗೆನ ಆ, ನಾನು ನನ್ನ ವೈಫು ಇಬ್ರು ಸೇರ್ಕೊಂಡು ಮಾಡಿದೀವಿ. ಅವರು ತಗೊಂಬಂದು ನೀಟಾಗಿ ಬಿಡಿಸಿ ಅದನ್ನ ಸೊಪ್ಪೆಲ್ಲ ಕಟ್ ಮಾಡ್ಕೊಂಡು ತೊಳ್ಕೊಂಡ್ರು. ಮತ್ತೆ ಇವಾಗ ಅಡಿಗೆಗೆಲ್ಲ ರೆಡಿ ಮಾಡಿಕೊಟ್ರು. ನಾನು ಸ್ವಲ್ಪ ಇವಾಗ ಆನಿಯನ್ ಹಚ್ಚೋದೆಲ್ಲ ಕಲ್ತ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ, ಟೊಮೊಟೊ ಮತ್ತೆ ಒಣಮೆಣಸಿನ್ಕಾಯಿ ಮತ್ತೆ ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡ್ಕೊಂಡೆ. ಮತ್ತೆ ಇನ್ನೇನೋದೇನಪ್ಪ ಅಂದ್ರೆ ನಾನು ಸೊಪ್ಪೆಲ್ಲ ಒಗ್ಗರಣೆ ಮಾಡಿದ್ದೀನಿ ಇವತ್ತು. ಇವತ್ತು ನನಗೆ ಗೊತ್ತಿರೋ ಹಾಗೇನೆ ಸ್ವಲ್ಪ ಸೊಪ್ಪನ್ನು ಒಗ್ಗರಣೆ ಮಾಡಿದ್ದೀನಿ. ಆ, ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ ಇವತ್ತು. ನಾನು ನಿಮ್ಗೆ ಹೇಳೋದಾದ್ರೆ, ಯಾಕಂದ್ರೆ ಲಾಸ್ಟ್ ಟೈಮು ನನ್ನ ವೈಫ್ ಹೇಳ್ಕೊಟ್ಟಿದ್ರು ಕಲ್ತ್ಕೊಳ್ಳಿ ನೀವು ಅಂತ. ಅದರಿಂದ ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ, ನೋಡಿ. ನಾನು ನಿಮ್ಗೆ ಏನ್ ಹೇಳ್ತೀನಿ ಅಂತಂದ್ರೆ ಇವಾಗ ಆ, ನೋಡ್ತಾ ಇದ್ದೀರಲ್ವ ನೋಡಿ, ಸೌಟಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಮೂಲಂಗಿ ಸೊಪ್ಪು ಸ್ಪೈಸಿ ಆಗಿದೆ, ತುಂಬಾ ಚೆನ್ನಾಗಿದೆ. ಮತ್ತೆ ಉಪ್ಪು ಖಾರ ಎಲ್ಲ ನೋಡಿದ್ರೆ ತುಂಬಾ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಆಗಿದೆ, ಸಖತ್ ಇರುತ್ತೆ ಸ್ನೇಹಿತರೆ. ಇದನ್ನ ನಾವು ಮುದ್ದೆಗೂ ಊಟ ಮಾಡ್ಬೋದು ಮತ್ತೆ ರೈಸ್ಗೂ ಊಟ ಮಾಡ್ಬೋದು. ಆ, ಇನ್ನೊಂದೇನಪ್ಪ ಅಂತಂದ್ರೆ ನಿಮ್ಗೆ ಆ, ಒಂದು ಸಿಂಪಲ್ ಸ್ಟೆಪ್ಸ್ ಹೇಳ್ತೀನಿ. ಇದು ಇದು ತುಂಬಾ ಈಸಿ. ಇದು ಆ, ಏನಪ್ಪಾ ಅಂತಂದ್ರೆ ಇದು ಬೇರೆ ಅಡುಗೆಗಳ ತರ ರಿಸ್ಕ್ ಏನಿಲ್ಲ. ಇದು ಆ, ಸೊಪ್ಪೆಲ್ಲ ನೀಟಾಗಿ ಬಿಡಿಸ್ಕೊಂಡು ನೀಟಾಗಿ ಸೊಪ್ಪೆಲ್ಲ ತೊಳ್ಕೊಂಡು ಕಟ್ ಮಾಡ್ಕೊಂಡು ಮಾಡೋ ಅಂಥದ್ದು. ಇದು ತುಂಬಾ ಸ್ಪೈಸಿಯಾಗಿ. ಲಾಸ್ಟ್ ಟೈಮ್ ನಿಮ್ಗೆ ಒಂದು ವೆಜ್ ಮ್ಯಾಗಿ ಮಾಡೋದನ್ನ ನಾನು ವಿಡಿಯೋ ಮಾಡಿದೆ. ಆ, ಮತ್ತೆ ವೆಜ್ ಮ್ಯಾಗಿ ಮತ್ತೆ ನಾನ್ ವೆಜ್ ಮ್ಯಾಗಿ ಮತ್ತೆ ಇದು ಸೊಪ್ಪು ಮಾಡ್ಕೊಳ್ಳೋದು ತುಂಬಾ ಈಸಿ. ಇನ್ ಕೇಸ್ ಏನಾದ್ರು ನೀವು ಬ್ಯಾಚುಲರ್ಸ್ ಆಗಿದ್ರೆ ರೂಮಲ್ಲಿ ಏನಾದ್ರು ಗ್ಯಾಸ್ ಸ್ಟವ್ ಏನಾದ್ರು ಇತ್ತು ಅಂತಂದ್ರೆ ನೀವು ಸೊಪ್ಪೆಲ್ಲ ತಂದು ಮಾಡ್ಕೊಬೋದು. ಜಾಸ್ತಿ ನೀವು ಹೊರಗಡೆ ಫುಡ್ ಎಲ್ಲ ತಿನ್ನಕ್ ಹೋಗ್ಬೇಡಿ. ಫ್ಯಾಮಿಲಿ ಅಂದ್ರೆ ನಿಮ್ಗೆ ಮನೆಯಲ್ಲೇ ಮಾಡ್ಕೊಡ್ತಾರೆ ಸ್ನೇಹಿತರೆ. ನೋಡಿ ಇವಾಗ ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಇಷ್ಟೇ ಹೇಳಿ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಒಂದೇ ಒಂದು ನಿಮಿಷ ನಾನು ಮಾತಾಡ್ತೀನಿ ಸ್ನೇಹಿತರೆ. ಏನು ಅಂತಂದ್ರೆ ಯಾರಾದ್ರೂ ಹೊಸದಾಗಿ ನಂದು ಯೂಟ್ಯೂಬ್ ಚಾನಲ್ ವಿಡಿಯೋಗಳು ನೋಡ್ತಾ ಇದ್ರೆ ಆ, ನಿಮ್ಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ನಾನು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ ವಿಡಿಯೋಗಳನ್ನ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನೀವೇನ್ ಮಾಡಿ ಅಂತಂದ್ರೆ ನಿಮ್ಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಹೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Good night, sweet dreams. ನಾವು ಇವಾಗ ಅಡುಗೆ ಎಲ್ಲ ಆಗಿದೆ. ಇವಾಗ ಆ, ಸ್ವಲ್ಪ ಹೊತ್ತಾದ್ಮೇಲೆ ಊಟ ಎಲ್ಲ ಮುಗಿಸಿ ಮಲಗ್ತೀವಿ. ನೀವು ಊಟ ಮುಗಿಸಿ ಮಲಗಿ ಅಂತೇಳಿ ನಾನು ನಿಮಗೆ ಒಂದು ಗುಡ್ ನೈಟ್ ತಿಳಿಸ್ತಾ ಇದ್ದೀನಿ. ಓಕೆ, ಬಾಯ್.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಚಂದ್ರಶೇಖರ್ ಮಾತಾಡ್ತಾ ಇರೋದು ಆನೆ ಕುದುರೆ ಪ್ರೇಮಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಇವಾಗ ನೀವು ಇವಾಗ ನಾನು ವಿಡಿಯೋ ಮಾಡ್ತಾ ಇರೋದು ಏನಪ್ಪಾ ಅಂತಂದ್ರೆ ಇವತ್ತು ನಿಮಗೆ ನಾನೊಂದು ಸ್ಪೆಷಲ್ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ ಇವಾಗ ನೀವು ನೋಡ್ತಾ ಇರ್ಬೋದು, ಇವಾಗ ತಟ್ಟೆನಲ್ಲಿ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಮತ್ತೆ ಒಣಮೆಣಸಿನಕಾಯಿನ ರೆಡಿ ಮಾಡ್ಕೊಂಡಿದೀವಿ ಇವಾಗ. ಅದ್ರ ಜೊತೆಗೇನೆ ಇವಾಗ ಏನಿದೆ ಅಂತಂದ್ರೆ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನೋಡಿ ಒಳ್ಳೆ ಫ್ರೆಶ್ ಸೊಪ್ಪು ಇದು, ಮೂಲಂಗಿ ಸೊಪ್ಪು. ಇವತ್ತು ಮೂಲಂಗಿ ಸೊಪ್ಪು ತಗೊಂಬರಕ್ಕೆ ಹೇಳಿದ್ದೆ ನನ್ನ ವೈಫ್ ಅವ್ರಿಗೆ. ಮೂಲಂಗಿ ಸೊಪ್ಪು ತಗೊಂಬಂದ್ರು ಇವತ್ತು. ಆ ಮೂಲಂಗಿ ಜೊತೆಗೆ ಆ, ಸೊಪ್ಪು ಎರಡು ತಗೊಂಬಂದ್ರು. ಆದ್ರೆ ಇವಾಗ ನಾವು ಮೂಲಂಗಿ ಮತ್ತೆ ಸೊಪ್ಪನ್ನ ಸಬ್ ಸಪರೇಟ್ ಮಾಡಿ ಇವಾಗ ಮೂಲಂಗಿ ಸೊಪ್ಪಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಸಪರೇಟ್ ಆಗಿ ಆ, ಸೊಪ್ಪನ್ನ ಗೊಜ್ಜು ಮಾಡ್ಕೋತಾ ಇದೀವಿ. ಇವಾಗ ನೋಡ್ತಾ ಇದೀರಲ್ವ ಸ್ನೇಹಿತರೆ, ಫ್ರೆಶ್ ಆಗಿ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ತೊಳೆದಿಟ್ಕೊಂಡಿದ್ದಾರೆ. ಇವಾಗ ಇನ್ನೇನಿದ್ರು ಕಟ್ ಮಾಡ್ಕೊಬೇಕು. ನೋಡಿ ಸ್ನೇಹಿತರೆ, ಇಲ್ಲಿ ತಟ್ಟೆನಲ್ಲಿ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಮತ್ತೆ ಒಣಮೆಣಸಿನ್ಕಾಯಿ ರೆಡಿ ಇದೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ನಿಮ್ಗೆ ಇವಾಗ ಆಲ್ರೆಡಿ ಇವಾಗ ನೀವು ಪಾತ್ರೆ ನೋಡ್ತಾ ಇದ್ದೀರಾ ಅಲ್ವಾ, ಇವಾಗ ಪಾತ್ರೆ ಇಟ್ಕೊಂಡು ಅಡುಗೆ ಎಣ್ಣೆ ಹಾಕೊಂಡು ಸಾಸಿವೆ ಹಾಕೊಂಡು ಇವಾಗ ಆ ಸೊಪ್ಪನ್ನ ಅಂದ್ರೆ ಇವಾಗ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ಸೊಪ್ಪನ್ನ ಕಟ್ ಮಾಡಿ ಒಳಗಡೆಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡೋ ರೀತಿ ಸ್ನೇಹಿತರೆ. ಇದ್ರ ಜೊತೆಗೆ ಇವತ್ತೇನಪ್ಪಾ ಅಂತಂದ್ರೆ ಸ್ವಲ್ಪ ವೈಟ್ ರೈಸ್ ಅನ್ನ ಮಾಡ್ಕೊಂಡಿದೀವಿ. ಈಗ ಆಲ್ರೆಡಿ ವೈಟ್ ರೈಸ್ ರೆಡಿ ಇದೆ, ನೀವು ನೋಡ್ತಾ ಇರ್ಬೋದು. ಕುಕ್ಕರ್ ಅಲ್ಲಿ ಇವಾಗ ವೈಟ್ ರೈಸ್ ರೆಡಿ ಇದೆ. ಆಕ್ಚುಲಿ ಅದು ಕುಕ್ಕರ್ ಮೇಲ್ಗಡೆ ಇರ್ತಕ್ಕಂಥದ್ದು ಪಾತ್ರೆ ಏನಪ್ಪಾ ಅಂತಂದ್ರೆ ನನ್ನ ವೈಫ್ಗೆ ಒಂಥರ ಇದು ಏನು ಜಿಬಣದ ಬುದ್ಧಿ ಜಾಸ್ತಿ. ಆ ಕುಕ್ಕರ್ ಬಿಸಿ ಇರೋದ್ರ ಜೊತೆಗೆ ಪಾತ್ರೆ ಒಳಗಡೆ ಇರೋ ನೀರು ಬಿಸಿ ಆಗ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟು. ಎಷ್ಟೆಷ್ಟೋ ಎಲ್ಲೆಲ್ಲೋ ಏನೇನೋ ಖರ್ಚು ಮಾಡ್ತೀವಿ ಸ್ನೇಹಿತರೆ, ಆದ್ರೂ ಈ ತರ ಎಲ್ಲ ಸೇವಿಂಗ್ಸ್ ಮಾಡ್ತಾರೆ ಮನೆಯಲ್ಲಿ. ಇದೆಲ್ಲ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ನಂಗೆ. ನೀವೇನಾದ್ರು ಅನ್ಕೊಳ್ಳಿ ಸ್ನೇಹಿತರೆ, ಆ ನನ್ನ ಗಾಡಿಗೆ ಒಂದ್ ಲೀ ಒಂದು ನಂದು ಬುಲೆಟ್ ಗಾಡಿಗೆ ಒಂದ್ ಲೀಟರ್ ಪೆಟ್ರೋಲ್ಗೆ ನಲವತ್ತು ಕಿಲೋಮೀಟರ್ ಬರುತ್ತೆ. ಸಣ್ಣ ಪುಟ್ಟ ಓಡಾಡಿದ್ರೆ ಒಂದ್ ಲೀಟರ್ ಪೆಟ್ರೋಲ್ ಖಾಲಿ ಆಗ್ಬಿಡುತ್ತೆ ನನ್ನ ಹತ್ರ. ಆದ್ರೆ ಇವರು ಈ ತರ ಎಲ್ಲ ಜಿಪುಣ್ ಬುದ್ಧಿ ಇದ್ ಮಾಡ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅಡುಗೆ ಡಿಪಾರ್ಟ್ಮೆಂಟ್ ಅವ್ರದ್ದಾಗಿರೋದ್ರಿಂದ ಅವ್ರು ಏನ್ ಮಾಡ್ಕೋತಾರ ಮಾಡ್ಕೊಳ್ಳಿ ಅಂತ ನಾವು ಸುಮ್ಮನೆ ಇರ್ಬೇಕು. ನೋಡಿ ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಇವಾಗ ಈಗ ಸ್ವಲ್ಪ ಘಾಟಾಯ್ತು ಸ್ನೇಹಿತರೆ. ಇನ್ನೊಂದೇನಪ್ಪಾ ಅಂತಂದ್ರೆ ಗ್ಯಾಸ್ ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡು ಅಡುಗೆ ಎಣ್ಣೆ ಹಾಕೊಂಡು ಸಾಸಿವೆ ಇದ್ ಮಾಡ್ಕೊಂಡು ಇವಾಗ ಈರುಳ್ಳಿ ಹಾಕ್ತಾ ಇದಾರೆ. ಆ ನೀಟಾಗಿ ಈರುಳ್ಳಿನ ನೀಟಾಗಿ ಒಗ್ಗರಣೆ ಮಾಡ್ಕೊಳಕ್ಕೆ ಆ ಮೂಲಂಗಿ ಸೊಪ್ಪಿಗೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಸ್ನೇಹಿತರೆ, ಇವತ್ತು ಯಾವುದೇ ತರ ಸೈಡ್ಸ್ ಅಂತೇಳಿ ಆ, ಸ್ವಲ್ಪ ಒಂಚೂರು ಲೈಟ್ ಆಗಿ ಡ್ರಿಂಕ್ಸ್ ಆಗಿರ್ಬೋದು ಮತ್ತೆ ಸ್ನ್ಯಾಕ್ಸ್ ಆಗಿರ್ಬೋದು ಏನೂ ತಿನ್ಲಿಲ್ಲ ಸ್ನೇಹಿತರೆ. ಯಾಕೆ ಅಂತಂದ್ರೆ ಆ, ಸ್ವಲ್ಪ ಇವತ್ತು ಸ್ವಲ್ಪ ಇದ್ದಿದ್ದ ಅಮೌಂಟ್ ಎಲ್ಲ ಆ, ಬರೀ ವರ್ಕ್ ವರ್ಕ್ಗೆನೆ ಖರ್ಚಾಗೋಯ್ತು ಇವತ್ತು. ಆಫೀಸಿಗೆ ಪೇಮೆಂಟ್ ಮಾಡಿದೆ, ಗಾಡಿಗೆ ಪೆಟ್ರೋಲ್ ಹಾಕ್ಸ್ದೆ, ಮನೆಗೆ ಸ್ವಲ್ಪ ರೇಷನ್ ತಗೊಂಬಂದೆ, ಆ, ಇನ್ನೊಂದು ಇನ್ನೂರು ರೂಪಾಯಿ ಉಳ್ಕೋತು ಅಷ್ಟೇ. ಅದಕ್ಕೆ ಇವತ್ತೇನು ಯಾವುದೇ ತರ ಸೈಡ್ಸ್ ತಗೊಳಕ್ಕಾಗ್ಲಿ ತಿನ್ನೋಕ್ಕಾಗ್ಲಿ ಹೋಗ್ಲಿಲ್ಲ, ಬೇಜಾರಾಯ್ತು. ಇನ್ನು ನಾಳೆ ಬೆಳಿಗ್ಗೆ ಖರ್ಚಿಗೆ ಬೇಕಲ್ಲ ಅಂತೇಳಿ ಹಾಗೆ ಬಂದೆ. ಬರ್ಬೇಕಾದ್ರೆ ನನ್ನ ವೈಫಿಗೆ ಫೋನ್ ಮಾಡಿದೆ, ಅಡುಗೆ ಏನ್ ಮಾಡ್ತೀಯಪ್ಪ ಅಂತ. ಅವ್ರಂದ್ರು ಏನಾದ್ರು ತಗೊಂಬತ್ತೀರಾ ಅಂತಂದ್ರು. ಇಲ್ಲ ಕಣಪ್ಪ ಏನೂ ತರಲ್ಲ ಅಂದೆ. ಅದಕ್ಕೆ ಸರಿ ಆಯ್ತು, ನಾನು ಮೂಲಂಗಿ ಮತ್ತೆ ಮೂಲಂಗಿ ಸೊಪ್ಪು ಸಿಕ್ಕಿದ್ರೆ ತಗೊಂಬರ್ತೀನಿ, ಹೆಲ್ತ್ಗೆ ತುಂಬಾ ಒಳ್ಳೇದದು ಅಂತ ಹೇಳಿದ್ರು ಸ್ನೇಹಿತರೆ. ಸರಿ ಆಯ್ತು ತಗೊಂಬಪ್ಪ ಅಂತಂದೆ. ಅವ್ರಿಗೇನಪ್ಪ ಅಂತಂದ್ರೆ ಇದೇ ಒಂದ್ ಚಾನ್ಸು, ಅವ್ರಿಗೆ ಒಂದು ಸಿಕ್ಸ್ ಮಂತ್ಸ್ ತನಕ ನಾನ್ ವೆಜ್ ಮಾಡ್ಲಿಲ್ಲ ಅಂದ್ರು ಅವ್ರು ಆರಾಮಾಗಿರ್ತಾರೆ. ಆದ್ರೆ ನನ್ ಕೈಲಿ ಇರಕ್ಕಾಗಲ್ಲ ಸ್ನೇಹಿತರೆ. ಅವ್ರು ವೆಜ್ ತಿನ್ಕೊಂಡ್ ಬೇಕಾದ್ರೆ ಒಂದ್ ವರ್ಷ ಬೇಕಾದ್ರೂ ಕಾಲ ಕಳೀತಾರೆ. ನನಗಂತೂ ಸೊ ಒಂದು ವೀಕ್ಗೆ ಮಿನಿಮಮ್ ಟೂ ಟೈಮ್ಸ್ ಬೇಕೇ ಬೇಕು, ಇಲ್ಲಾಂದ್ರೆ ಇರಕ್ಕಾಗಲ್ಲ ಸ್ನೇಹಿತರೆ. ಒಂಥರ ಏನೋ ಒಂಥರ ಒಂಥರ ಜ್ಞಾನ ತಪ್ಪಿ ಬಿದ್ದೋದಂಗ ಆಗುತ್ತೆ ನಾನ್ ವೆಜ್ ಇಲ್ಲ ಅಂದ್ರೆ. ವೆಜ್ ತಿಂದ್ರೆ ಆ ಥರ ಆಗುತ್ತೆ, ನಾನ್ ವೆಜ್ ತಿಂದ್ರೆ ಆ ಥರ ಆಗಲ್ಲ. ನೋಡಿ ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರ್ಬೋದು, ಆ ಮೂಲಂಗಿ ಸೊಪ್ಪನ್ನ ಇವಾಗ ಒಗ್ಗರಣೆ ಮಾಡ್ಕೊಳಕ್ಕೆ ಇವಾಗ ಪಾತ್ರೆ ಇಟ್ಟು ಈರುಳ್ಳಿ ಎಲ್ಲ ಕಟ್ ಮಾಡಿ ಈರುಳ್ಳಿ ಹಾಕೊಂಡು ನೋಡಿ ಸ್ನೇಹಿತರೆ, ಇವಾಗ ಮೂಲಂಗಿ ಸೊಪ್ಪನ್ನ ನೀಟಾಗಿ ನನ್ನ ವೈಫ್ ಅವರು ಕಟ್ ಮಾಡ್ಕೋತಾ ಇದಾರೆ. ಆ ಇವತ್ತು ಇವರು ಗೊಜ್ಜೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ, ವೆಜ್ ಎಲ್ಲ ತುಂಬಾ ಅಡಿಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದು ಏನಪ್ಪಾ ಅಂತಂದ್ರೆ ಸುಮಾರು ನಾನು ಒಂದು ಹದಿನೈದು ದಿನದಿಂದ ಇವ್ರಿಗೆ ಯಾವುದೇ ತರ ಒಂದು ವೆಜ್ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಸ್ವಲ್ಪ ಮನೆಯಲ್ಲೂ ಸ್ವಲ್ಪ ನಾನ್ ವೆಜ್ ಮಾಡಿದ್ವು, ಮತ್ತೆ ಫ್ಯಾಮಿಲಿ ಮನೆಗಳಿಗೂ ಕೂಡ ಹೋಗಿದ್ವು ನಾವು, ಅಲ್ಲೂ ಸ್ವಲ್ಪ ನಾನ್ ವೆಜ್ ಊಟ ಇದೆ ಅಂತೇಳಿ. ಇವಾಗ ಏನಪ್ಪಾ ಅಂತಂದ್ರೆ ಇನ್ನು ಒಂದು continuous fifteen days full vegetarian, ಯಾಕಂದ್ರೆ ನಾನ್ ವೆಜ್ ಇಲ್ಲ. ಯಾಕೆ ಅಂತಂದ್ರೆ ಇವಾಗ ನಿಮ್ ಜೊತೆಗಳಕ್ಕೇನು ಸ್ವಲ್ಪ ಕಮಿಟ್ಮೆಂಟ್ ಇರೋದ್ರಿಂದ ಅದೆಲ್ಲ ಕ್ಲಿಯರ್ ಮಾಡಬೇಕು. ಅದಕ್ಕೋಸ್ಕರ ಸ್ವಲ್ಪ ಇವಾಗ ಅಮೌಂಟ್ ಎಲ್ಲ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಕಮಿಟ್ಮೆಂಟ್ ಇಟ್ಕೋತಾ ಇದ್ದೀನಿ. ಸ್ವಲ್ಪ ಗಾಡಿ ಎಲ್ಲ ಸರ್ವಿಸ್ ಮಾಡಿಸ್ಬೇಕು, ಮತ್ತೆ ಕಾರ್ ಸ್ವಲ್ಪ ಸರ್ವಿಸ್ ಮಾಡಿಸ್ಬೇಕು, ಮತ್ತೆ ಇವಾಗ ಮನೆಗೆಲ್ಲ ಸ್ವಲ್ಪ ಇನ್ನೂ ರೇಷನ್ ತಂದಿಲ್ಲ ತರಬೇಕು. ಅದರಿಂದ ಸ್ವಲ್ಪ ನಾನ್ ವೆಜ್ ಎಲ್ಲ ಸ್ವಲ್ಪ ತುಂಬಾ ಅವಾಯ್ಡ್ ಆಗುತ್ತೆ. ನೋಡಿ ಇವಾಗ ಮೂಲಂಗಿ ಸೊಪ್ಪನ್ನ ಕಟ್ ಮಾಡ್ಕೋತಾ ಇದ್ದಾರೆ. ಅದರಿಂದ ಸ್ನೇಹಿತರೆ ನೋಡಿ ಸ್ನೇಹಿತರೆ, ಇವಾಗ ಮೂಲಂಗಿ ಸೊಪ್ಪನ್ನ ನೀಟಾಗಿ ಕಟ್ ಮಾಡ್ಕೋತಾ ಇದ್ದಾರೆ. ಇದು ಮೂಲಂಗಿ ಸೊಪ್ಪು ತುಂಬಾ ಒಳ್ಳೇದಂತ ನನ್ನ ವೈಫ್ ಅವ್ರು ಹೇಳಿದ್ರು. ಆಮೇಲೆ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ, ಏನಪ್ಪಾ ಅಂತಂದ್ರೆ ಎಲ್ಲಾ ಡಾಕ್ಟರ್ಗಳು ಹೇಳೋದು ಏನಪ್ಪಾ ಅಂತಂದ್ರೆ ನೀವು ವೆಜಿಟೇರಿಯನ್ ವೆಜಿಟೇರಿಯನ್ ಫುಡ್ನ ಜಾಸ್ತಿ ಯೂಸ್ ಮಾಡಿ, ನಿಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಆ ಯಾಕೆಂದ್ರೆ ನೀವು ನಾನ್ ವೆಜ್ ಎಲ್ಲ ತಿಂದ್ರೆ ನಿಮ್ಮ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆಗೋದಾಗತ್ತೆ. ನೋಡಿ ಇದು ಆ ಮೂಲಂಗಿ ಸೊಪ್ಪು ಕಟ್ ಮಾಡಿಲ್ಲ ಇನ್ನ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಸ್ವಲ್ಪ ಮೂಲಂಗಿ ಸೊಪ್ಪನ್ನ ಕಟ್ ಮಾಡಿ ಇವಾಗ ಈರುಳ್ಳಿ ಒಗ್ಗರಣೆ ಹಾಕಿದ್ರಲ್ಲ ಅಲ್ಲಿಗೆ ಹಾಕ್ತಾ ಇದಾರೆ. ಆ ನೋಡಕ್ಕೆ ಸೊಪ್ಪು ಇಷ್ಟು ಕಾಣುತ್ತೆ, ಆದ್ರೆ ಒಗ್ಗರಣೆ ಎಲ್ಲ ಮಾಡಿದ್ರೆ ಸ್ವಲ್ಪ ಆಗುತ್ತೆ ಸ್ನೇಹಿತರೆ. ಆ ನಾನು ಅಬ್ಸರ್ವ್ ಮಾಡಿದ್ದೀನಿ ನೋಡಿ. ಇವಾಗ ಮತ್ತೆ ಇನ್ನೊಂದು ಸ್ವಲ್ಪ ಮೂಲಂಗಿ ಸೊಪ್ಪಿತ್ತಲ್ಲ ಅದನ್ನ ಕಟ್ ಮಾಡ್ಕೋತಾ ಇದ್ದಾರೆ. ಏನೇ ಆದ್ರೂ ಅಡುಗೆ ಮಾಡೋದು ಒಂದು ಕಲೆ ಸ್ನೇಹಿತರೆ. ನಾವು ಏನೇ ಮಾತಾಡ್ಬೋದು, ಅದರ ಮನೇಲಿರ್ತಕ್ಕಂಥವ್ರು ಅಮ್ಮ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಅಥವಾ ರಿಲೇಷನ್ ಆಗಿರ್ಬೋದು, ಅಥವಾ ಫ್ರೆಂಡ್ಸ್ ಮನೆಯಲ್ಲಿ ಆಗಿರ್ಬೋದು, ಅಡುಗೆ ಮಾಡೋದು ಅಂತಂದ್ರೆ ಅದು ಸ್ವಲ್ಪ ರಿಸ್ಕ್ ರಿಸ್ಕ್ ಇದೆ ಸ್ನೇಹಿತರೆ. ಯಾಕಂದ್ರೆ ನಾವು ತಿನ್ನುವಾಗ ಮಾತ್ರ ಆರಾಮಾಗಿ ಕೂತ್ಕೊಂಡು ತಿಂತೀವಿ, ಆದ್ರೆ ಮಾಡುವಾಗ ಸ್ವಲ್ಪ ರಿಸ್ಕ್ ಇರುತ್ತೆ. ಯಾಕಂದ್ರೆ ನಾವು ನೋಡ್ತೀನಲ್ಲ, ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ತಾಳ್ಮೆಯಿಂದ ಮಾಡಬೇಕು. ಸ್ವಲ್ಪ ನನಗೆ ಇವಾಗ ಕುಕ್ಕಿಂಗ್ ಬಗ್ಗೆ ಸ್ವಲ್ಪ ಐಡಿಯಾಸ್ ಬಂದಿದೆ. ವೆಜ್ ಆಗಲಿ ನಾನ್ ವೆಜ್ ಆಗಲಿ ಸ್ವಲ್ಪ ರಿಸ್ಕ್ ತಗೊಂಡು ಮಾಡಬೇಕೆಲ್ಲ. ಆಮೇಲೆ ಇನ್ನೊಂದೇನಂತಂದ್ರೆ ಸ್ನೇಹಿತರೆ ನೋಡಿ, ಇವಾಗ ಸೊಪ್ಪೆಲ್ಲ ಕಟ್ ಮಾಡಿ ನೀಟಾಗಿ ಹಾಕಿ ಇವಾಗ ಸೊಪ್ಪೆಲ್ಲ ಫ್ರೈ ಮಾಡ್ತಾರೆ ನನ್ನ ವೈಫವರು. ಸ್ವಲ್ಪ ರೈಸ್ಗೆ ಸೊಪ್ಪು ತಿನ್ಕೊಂಡು ಇವತ್ತು ನೈಟು ಡಿನ್ನರ್ ಮುಗಿಸ್ಕೊಂಡು ಆರಾಮಾಗಿ ಒಂದು ಫಿಫ್ಟೀನ್ ಮಿನಿಟ್ಸ್ ವಾಕ್ ಮಾಡಿ ಆಮೇಲೆ ಮಲಗೋದು ನಾನು. ನಾನಂತೂ ಇವಾಗ ಎವ್ರಿ ಡೇ ಮಾರ್ನಿಂಗ್ ವಾಕ್ ಹೋಗ್ತೀನಿ, ಆದರೆ ಈವ್ನಿಂಗ್ ನೈಟ್ ಅಂತೂ ಊಟ ಮುಗಿಸಿ ಒಂದು ಫಿಫ್ಟೀನ್ ಮಿನಿಟ್ಸ್ ವಾಕ್ ಮಾಡೇ ಮಾಡ್ತೀನಿ ಸ್ನೇಹಿತರೆ, ಆರಾಮಾಗಿ. ಯಾಕೆಂದರೆ ವಾಕ್ ಮಾಡಲಿಲ್ಲ ಅಂದರೆ ಮಲಗೋಕ್ಕೆ ಆಗಲ್ಲ, ನಿದ್ದೆನೂ ಬರಲ್ಲ. ಆಮೇಲೆ ಬೆಳಿಗ್ಗೆ ಹೊತ್ತು ಎದ್ದರೆ ಮೂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿರಲ್ಲ. ಆದ್ದರಿಂದ ಸ್ವಲ್ಪ ಇವಾಗ ಏನಂತಂದರೆ ಈ ಮಂತು ಸಿಕ್ಕಾಪಟ್ಟೆ ವರ್ಕ್ ಇದೆ ಸ್ವಲ್ಪ. ಸ್ವಲ್ಪ ಕೇರಳ ಸ್ಟೇಟು ಮತ್ತು ತಮಿಳ್ನಾಡು ಸ್ಟೇಟು ಎರಡು ಸ್ಟೇಟ್ಗೂ ಒಂದು ವಿಸಿಟ್ ಇದೆ. ನಂದೊಂದು ಸ್ವಲ್ಪ ಬಿಸ್ನೆಸ್ ವರ್ಕ್ ಇತ್ತು. ಆ್ಯಕ್ಚುಲಿ ನಾನು ಕರ್ನಾಟಕದಲ್ಲಿ ವರ್ಕ್ ಮಾಡಿದ್ರು ನನ್ನ ಫ್ರೆಂಡ್ಸು ಕೇರಳದಲ್ಲಿದ್ದಾರೆ ಮತ್ತು ತಮಿಳ್ನಾಡಲ್ಲಿದ್ದಾರೆ. ಅವ್ರನ್ನ ಸ್ವಲ್ಪ ಮೀಟ್ ಮಾಡ್ಕೊಂಬರೋಕ್ಕೆ ಸ್ವಲ್ಪ ಹೋಗ್ತಾ ಇದ್ದೀನಿ. ಕೇರಳನೂ ಹೋಗ್ತಾ ಇದ್ದೀನಿ ಮತ್ತು ತಮಿಳ್ನಾಡು ಹೋಗ್ತಾ ಇದ್ದೀನಿ. ಮತ್ತು ಬ್ಯಾಂಗ್ಳೂರು ಒಂದು ತ್ರೀ ಡೇಸ್ ಕೆಲಸ ಇದೆ. ಸ್ವಲ್ಪ ವರ್ಕೆಲ್ಲ ಜಾಸ್ತಿ ಇದೆ, ಡ್ರೈವಿಂಗ್ ಕೂಡ ಜಾಸ್ತಿ ಇದೆ ಈ ಮಂತು. ಯಾಕಂದ್ರೆ ನಾನು ಲಾಸ್ಟ್ ಒಂದು four to five months back ಸ್ವಲ್ಪ I operation ಮಾಡಿಸ್ಕೊಂಡು ಸ್ವಲ್ಪ ರೆಸ್ಟಲ್ಲಿರೋದ್ರಿಂದ ಎಲ್ಲೂ ಹೋಗಿರಲಿಲ್ಲ. ಇವಾಗೆಲ್ಲ ಸ್ವಲ್ಪ ಪೇಮೆಂಟ್ಗಳು ಬೇಕಲ್ಲ ಸ್ನೇಹಿತರೆ, ಸ್ವಲ್ಪ ಕಮಿಟ್ಮೆಂಟ್ಸ್ ಇದೆ. ಸ್ವಲ್ಪ ಎಲ್ಲ ನಾನು ನಾನು ಯಾರ ಹತ್ರ ಹೆಲ್ಪ್ ಮಾಡಿಸ್ಕೊಂಡಿದ್ದೀನಿ ಅವ್ರಿಗೆಲ್ಲ ಅಮೌಂಟ್ ರಿಟರ್ನ್ ಮಾಡಬೇಕು. ಸ್ವಲ್ಪ ಕಮಿಟ್ಮೆಂಟಲ್ಲಿ ಇದ್ದೀನಿ. ಅದರಿಂದ ಇನ್ನೊಂದೇನಂತಂದರೆ ಈ ಸರಿ ಎಲ್ಲೇ ಹೋದರೂ out of state Kerala, Tamil Nadu, Bangalore ಎಲ್ಲೇ ಹೋದರೂ ಕಾರ್ ತಗೊಂಡು ಹೋಗ್ತಾ ಇಲ್ಲ. ಸ್ವಲ್ಪ ಫ್ಯೂಲ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ ಅಂತೇಳಿ ನಾನು ಟೂ ವೀಲರ್ಲೇ ಹೋಗ್ತಾ ಇದ್ದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಫ್ಯೂಲು ಸ್ವಲ್ಪ ಮೇಂಟೈನ್ ಮಾಡಬೇಕಾಗತ್ತೆ, ಸ್ಟ್ರೈನ್ ಆಗುತ್ತೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ಅಲ್ಲಿ ಹೋಗಿ ರೆಸ್ಟ್ ಮಾಡ್ಕೊಬೇಕು, ಮತ್ತು ಅಲ್ಲಿಂದ ಬಂದು ಇಲ್ಲಿ ರೆಸ್ಟ್ ಮಾಡ್ಕೊಬೇಕು. ಮತ್ತು ಇನ್ನೊಂದೇನಂದರೆ ಸ್ನೇಹಿತರೆ, ವಿಡಿಯೋ ಇವಾಗ ಬರ್ತೀನಿ. ಏನಪ್ಪ ಅಂದರೆ ನೀವು ನೋಡ್ತಾ ಇರ್ಬೋದು ಇವಾಗ ಪಾತ್ರೆ ಒಳಗೆ ಸ್ವಲ್ಪ ಮೂಲಂಗಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದಾರೆ ಇವಾಗ. ಹ್ಞೂ ನೋಡಿ ಇವಾಗ ಸೊಪ್ಪು ಕಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕೊಳ್ಳೋದಲ್ವಾ, ಏನು ಬೇಡವಾ? ಹೌದಾ? ನಾನು ಅದೇ ಸ್ನೇಹಿತರೆ, ಪಾತ್ರೆ ಒಳಗೆ ಸೊಪ್ಪು ಹಾಕಿದ್ರಲ್ಲ, ಪಾತ್ರೆ ತುಂಬೋಗಿದೆ ಅಂತಂದೆ. ಅದು ಸ್ವಲ್ಪ ಎಲ್ಲ ಬೆಂದರೆ ಎಲ್ಲ ಸರ್ವೋಗ್ಬಿಡುತ್ತೆ ಅಂತ ಹೇಳಿದ್ರು. ಎಲ್ಲ ಅವ್ರಿಗೆ ಐಡಿಯಾಸ್ ಇರ್ತದಲ್ಲ, ನಮ್ಗೇನು ಐಡಿಯಾಸ್ ಇದೆ? ಅವ್ರ ಎಕ್ಸ್ಪೀರಿಯನ್ಸ್ ಮಾಡಿ ಮಾಡಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಹ್ಞೂ ಈ ಸೊಪ್ಪು ಸೇರೆಲ್ಲ ತಿನ್ಕೊಂಡು ಚೆನ್ನಾಗಿದ್ರೆ ಏನು ತೊಂದರೆ ಇಲ್ಲ ಸ್ನೇಹಿತರೆ, ಆರಾಮಾಗಿರ್ತೀವಿ. ದಪ್ಪಕ್ಕೂ ಆಗಲ್ಲ, ಹೆಲ್ತು ಹಾಲಾಗಲ್ಲ, ವೆಯ್ಟು ಜಾಸ್ತಿ ಆಗಲ್ಲ, ಕೊಬ್ಬಿನಾಂಶನೂ ಜಾಸ್ತಿ ಬರಲ್ಲ, ಕೊಲೆಸ್ಟ್ರಾಲು ಕರೆಕ್ಟಾಗಿರುತ್ತೆ, ಬಿ ಪಿನೂ ಸರಿಯಾಗಿರುತ್ತೆ, ಶುಗರು ಕರೆಕ್ಟಾಗಿರುತ್ತೆ, ಎಲ್ಲ ಸರಿಯಾಗಿರುತ್ತೆ. ನಾವೇನಪ್ಪ ಅಂತಂದರೆ ಅಂತಾರಲ್ಲ ಹಳ್ಳಿ ಭಾಷೆಯಲ್ಲಿ, ಈ ಮೀನು ಮಿರ್ಚೆ, ಕೋಳಿ ಕಬಾಬು, ಮಟನ್ನು, ಮೊಟ್ಟೆ, ಆಮ್ಲೆಟು, ಎಗ್ ಬುರ್ಜಿ ಏನೇನೋ ತಿಂತೀರ ನೀವು. ಅದರಿಂದ ನೀವು ಎಲ್ಲ ಡುಮ್ಮ ಡುಮ್ಮ ಥರ ಆಗ್ಬಿಟ್ಟಿದ್ದೀರಾ ಅಂತ ನಾನು ಊರಿಗೆ ಹೋದಾಗೆಲ್ಲ ನಾನು ರೇಗಿಸ್ತಾ ಇರ್ತಾರೆ. ಏನು ಮಾಡ್ತೀರಾ ಸ್ನೇಹಿತರೆ, ಅದು ಹಿಂದ್ಲಿಂದ ಬಂದಿದ್ದು. ಆ್ಯಕ್ಚುಲಿ ನನ್ನ ಫಾದರು ನಮ್ಮನ್ನು ಅದರಲ್ಲೇ ಚೆನ್ನಾಗಿ ನಾನ್ ವೆಜ್ಜಲ್ಲೇ ಚೆನ್ನಾಗಿ ಬೆಳೆಸ್ಬಿಟ್ರು, ಅದರಿಂದ ಏನೂ ಮಾಡೋಕ್ಕಾಗಲ್ಲ. ಅವರು ವೆಜ್ಜು ಕಮ್ಮಿ ಮಾಡಿದ್ರು, ನಾನ್ ವೆಜ್ ಜಾಸ್ತಿ ಮಾಡಿದ್ರು. Veg twenty five percent, non veg seventy five percent ಮಾಡಿದ್ರು. ಅದರಿಂದ ಈಗ ನಾನು ನಾನ್ ವೆಜ್ನ ಸ್ವಲ್ಪ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಮೊದಲಷ್ಟು ತಿಂತಾ ಇಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಸೊಪ್ಪಿಗೆ ಇವಾಗ ಅಂದರೆ ಗ್ಯಾಸ್ ಸ್ಟವ್ ಮೇಲೆ ಪಾತ್ರೆ ಇಟ್ಟು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸೊಪ್ಪು ಹಾಕಿ, ನಮ್ಮದು ಬೇಳೆ ಸಾಂಬಾರು ಖಾರದ ಪುಡಿ ಇದೆಯಲ್ಲ ಅದನ್ನು ಹಾಕಿದ್ರೆ ಸ್ವಲ್ಪ ಸ್ಪೈಸಿ ಟೇಸ್ಟ್ ಬರುತ್ತೆ, ಖಾರ ಬರುತ್ತೆ ಅಂತೇಳಿ ಹಾಕಿದ್ದಾರೆ. ತುಂಬ ಒಳ್ಳೆಯದು ಸ್ನೇಹಿತರೆ ಅದು. ಸೊಪ್ಪಿನ ರುಚಿಗೆ ಸ್ವಲ್ಪ ಬರಬೇಕಲ್ವ ಅದು, ಆ ಥರ. ಹ್ಞೂ ಈ ಸೊಪ್ಪು ಕಟ್ ಮಾಡಲ್ವಾ, ಇದು ಮಾಡ್ತಿರೋದು. ಓಕೆ ಓಕೆ.
ಸೊಪ್ಪು ಯೂಸ್ ಮಾಡು, ಆಮೇಲೆ ಇದು ಮಾಡೋದು.
ಹ್ಮ್ ನೋಡಿ ಸ್ನೇಹಿತರೆ, ಲಾಸ್ಟಲ್ಲಿ ಸ್ವಲ್ಪ ಸೊಪ್ಪು ಉಳಿದಿತ್ತಲ್ಲ, ಅದನ್ನ ಇವಾಗ ಕಟ್ ಮಾಡ್ತಾ ಇದ್ದಾರೆ. ಇದು ಕಟ್ ಮಾಡ್ತು ಅಂತಂದ್ರೆ ಸೊಪ್ಪೆಲ್ಲ ಖಾಲಿ, ಸೊಪ್ಪೆಲ್ಲ ಫುಲ್ ಖಾಲಿ ಆಗುತ್ತೆ. ಹ್ಮ್ ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ಯಾಕಂದ್ರೆ ನಾನು ಸುಮಾರು ಸರಿ ತಿಂದಿದ್ದೀನಿ ಮಾಡಿಸ್ಕೊಂಡು. ಇನ್ನು ಎಲ್ಲ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ವೆರೈಟಿ ವೆರೈಟಿ ಫುಡ್ ಪ್ರಿಪೇರ್ ಆಗುತ್ತೆ ಸ್ನೇಹಿತರೆ. ಎಲ್ಲ ವೆರೈಟಿ ವೆರೈಟಿ ಅಂದರೆ ಎಲ್ಲ ನಾನ್ ವೆಜ್ ಅಲ್ಲ, ವೆಜ್ಜು. ಯಾಕೆಂದರೆ ಈಗ ನಾನು ಸ್ವಲ್ಪ ವರ್ಕೆಲ್ಲ ಜಾಸ್ತಿ ಮಾಡೋದ್ರಿಂದ ವೆಜ್ ಫುಡ್ಡೇ ಜಾಸ್ತಿ ತಿನ್ನಬೇಕು. ವೆಜ್ ಫುಡ್ಡನ್ನೇ ವೆಜ್ ಫುಡ್ಡನ್ನು ಜಾಸ್ತಿ ತಿನ್ನಬೇಕು ಅಂತೇನಿಲ್ಲ, ಲಿಮಿಟಾಗಿ ಟೈಮ್ ಟು ಟೈಮ್ ತಿನ್ನಬೇಕು, ಸ್ವಲ್ಪ ಹೆಲ್ತಿಯಾಗಿ. ಯಾಕೆಂದರೆ ಇವಾಗ ನಾನ್ ವೆಜ್ ಎಲ್ಲ ಜಾಸ್ತಿ ತಿನ್ನಬಾರ್ದು, ಎಲ್ಲ ಟ್ರಾವೆಲ್ ಇರುವಾಗ. ಹ್ಞೂ ಇವಾಗ ಒಳ್ಳೆ ಗಮ್ ಅಂತ ಇದೆ ಸ್ನೇಹಿತರೆ, ನೋಡಿ ಸೊಪ್ಪು ಗಮ್ ಅಂತ ಇದೆ ಇವಾಗ. ದೊಡ್ಡ ಬಾಣಲಿಗೆ ಹಾಕೊಂಡ್ಬಿಟ್ಟಿದ್ರೆ ಚೆನ್ನಾಗಿರ್ತದೆ. ಆಮೇಲೆ ಇನ್ನೊಂದೇನಂತಂದ್ರೆ ಸ್ನೇಹಿತರೆ, ನನ್ನ ವೈಫ್ ಅವ್ರಿಗೆ ವೆಜ್ ತಿನ್ಕೊಂಡಿದ್ರೆ ಅವ್ರಿಗೆ ಭಾಳ ಖುಷಿ. ನಾನ್ ವೆಜ್ ಅಂದರೆ ಸ್ವಲ್ಪ ಕಚ್ಚಾಕ್ ಬರ್ತಾರೆ, ಕ್ಯಾ ಪಿಯ ಅಂತಾರೆ, ಏನೂ ಮಾಡೋಕ್ಕಾಗಲ್ಲ. ನಾನು ನಾನ್ ವೆಜ್ ಆದರೆ ಅವರು ವೆಜ್ಜು. ನೋಡಿ ಇವಾಗ ಇನ್ನು ಸ್ವಲ್ಪ ಸೊಪ್ಪಿತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಡು ಹಾಕ್ತಾ ಇದ್ದಾರೆ. ನಾನು ಎರಡು ಮೂರು ಸರಿ ಅಂದೆ ಇಷ್ಟೊತ್ತಿಗೆ ದೊಡ್ಡ ಪಾತ್ರೆಗೆ ಹಾಕಬಾರ್ದ ಅಂತ. ಅದೇನೋ ಅವರು ಇದೇ ಸರಿ ಸೊಪ್ಪೆಲ್ಲ ಇದರಲ್ಲಿ ನೀಟಾಗಿ ಒಗ್ಗರಣೆ ಮಾಡ್ಬೋದು, ಸೊಪ್ಪು ಸುಂಡೋಗುತ್ತಂತ ಹಂಗಂದ್ರು. ಇನ್ನೊಂದೆರಡು ಸರಿ ಏನಾರ ಅಂದ್ರೆ ಕಚ್ತಾರೆ, ಇವಾಗ ಕಚ್ಚಕ್ಕೆ ರೆಡಿಯಾಗಿದ್ದಾರೆ, ಕಚ್ಚಿಸ್ಕೋಬೇಕಾಯ್ತದೆ ಆಮೇಲೆ.
ನೋಡಿ ಸ್ನೇಹಿತರೆ, ಈಗ ಲಾಸ್ಟಲ್ಲಿ ಸ್ವಲ್ಪ ಟೊಮೊಟೊ ಕಟ್ ಮಾಡ್ಕೋತಾ ಇದ್ದಾರೆ, ಏನೋ ಟೇಸ್ಟ್ಗಂತೆ. ಅದೇನೋ ಅಂತಾರಲ್ಲ, ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸೊಪ್ಪು, ಸ್ವಲ್ಪ ಬೇಳೆ ಸಾಂಬಾರು, ಖಾರದ ಪುಡಿ, ಸಾಲ್ಟು, ಇವೆಲ್ಲ ಟೇಸ್ಟ್ಗೆ ಅಲ್ವಾ ಸ್ನೇಹಿತರೆ, ಟೇಸ್ಟ್ಗೋಸ್ಕರ ಇವೆಲ್ಲ ಮಾಡೋದು. ಹ್ಮ್ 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 ನೋಡಿ ಸ್ನೇಹಿತರೆ, ಇವಾಗ ಸೊಪ್ಪು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪಾತ್ರೆ ಒಳಗಡೆ ಇವತ್ತೇ ಫಸ್ಟು ಗ್ರೀನ್ ನೋಡ್ತಾ ಇರೋದು. ಚಿಕನ್ ಮಟನ್ ನೋಡಿ ನೋಡಿ ಬೇಜಾರಾಗಿ ಹೋಗಿತ್ತು, ಆದರೆ ಇವತ್ತು ಸ್ವಲ್ಪ ಪಾತ್ರೆ ಒಳಗಡೆ ಗ್ರೀನ್ ನೋಡ್ತಾ ಇದ್ದೀನಿ. ಗ್ರೀನ್ ಸೀನರಿ ಅಂತ ಹೇಳ್ಬೋದು. ಪಾತ್ರೆ ಒಳಗಡೆ ಗ್ರೀನ್ ಸೀನರಿ ಇವತ್ತು ಅಂದ್ರೆ ಸೊಪ್ಪು ಹಾಕಿ ಉರಿತಾ ಇರೋದ್ರಿಂದ ಗ್ರೀನ್ ಸೀನರಿ ಅದು. ಕಾಡಲ್ಲೆಲ್ಲ ಹಂಗೆ ಅಲ್ವಾ ಸ್ನೇಹಿತರೆ, ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಮತ್ತೆ ಕಾಡು ಪ್ರದೇಶಗಳಲ್ಲಿ ಏನಪ್ಪಾ ಅಂತಂದ್ರೆ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಮತ್ತೆ ಈ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಇದು ಸೊಪ್ಪು, ನುಗ್ಗೆ ಸೊಪ್ಪು ಅಂತ, ಯಾವ್ಯಾವ ಸೊ ಮೂಲಂಗಿ ಸೊಪ್ಪು ಅಂತ, ಇನ್ಯಾವ್ದು ಕಾಡಲ್ಲಿ ಬೆಳೀತದಲ್ಲ ಆ ಥರ ಎಲ್ಲ ಒಳ್ಳೆ ಸೊಪ್ಪೆಲ್ಲ ಮಾಡಿ ಅವರು ಉಪ್ಪು ಸಾಂಬಾರು ಮಾಡ್ಕೊಂಡ್ಬಿಡ್ತಾರೆ. ಮುದ್ದೆಗೆ ಸಖತ್ತಾಗಿರುತ್ತೆ. ಆಮೇಲೆ ಅವ್ರ ಹತ್ರ ಸ್ಪೈಸಿ ಮಸಾಲ, ಅವ್ರು ಹಾಕೋ ಖಾರದ ಮೆಣಸಿನ್ಕಾಯಿ ಸೂಪರ್ ಆಗಿರುತ್ತೆ. ಒಂದ್ಸರಿ ನಾನು ಚಿಕನ್ ತಿಂದಿದ್ದೀನಿ, ಕಾಡನ್ನು ಕಾಡಿನ ಪ್ರದೇಶದಲ್ಲಿ ಮಾಡ್ತಾರಲ್ಲ ಚಿಕನ್. ಆ್ಯಕ್ಚುಲಿ ನಾನು ಒಬ್ಬರು ಫಾರೆಸ್ಟ್ ಗಾರ್ಡ್ ಒಬ್ಬರು ಅವ್ರ ಮನೆಯಲ್ಲಿ ಮಾಡಿಸಿ ಊಟಕ್ಕೆ ಕರೆದಿದ್ರು. ಸಖತ್ತಾಗಿ ಊಟ ಮಾಡಿದೆ ಮಾತ್ರ, ಸ್ಪೈಸಿ ಆಗಿತ್ತು. ಯಾವ ಥರ ಅವತ್ತೇ ಫಸ್ಟ್ ಊಟ ಮಾಡಿದ್ದು, ಬೇರೆ ಎಲ್ಲೂ ಊಟ ಮಾಡೇ ಇರಲಿಲ್ಲ. ಆಮೇಲೆ ಇನ್ನೊಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಆದಷ್ಟು ನೈಟು ಊಟ ಮಾಡೋದ್ರ ಮೇಲೆ ಒಂದು ಐದು ಹತ್ತು ನಿಮಿಷ ಸ್ವಲ್ಪ ವಾಕ್ ಮಾಡಿ ಮಲಗಿ, ಹಾಗೆ ಮಲಗಕ್ಕೆ ಹೋಗ್ಬೇಡಿ. ಯಾಕೆಂದರೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಊಟ ಮಾಡಿದ ತಕ್ಷಣ ಮಲಗಿದ್ರೆ. ಸ್ವಲ್ಪ ಊಟ ಮಾಡಿದ ಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆರಾಮಾಗಿ ಕೂತ್ಕೊಂಡು, ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಒಂದು ಹತ್ತು ನಿಮಿಷ ವಾಕ್ ಮಾಡಿಕೊಂಡು ಆರಾಮಾಗಿ ನೀರು ಕುಡ್ಕೊಂಡು ಆರಾಮಾಗಿ ಮಲಗಿ, ಮತ್ತೆ ಬೆಳಗ್ಗೆ ಆರಾಮಾಗಿ ಎದ್ದೊಳಿ. ಎದ್ದ ತಕ್ಷಣ ಅಲಾರಾಮ್ ಒಂದಕ್ಕೋಸ್ಕರ ಮೊಬೈಲ್ನ ಆಪ್ರೇಟ್ ಮಾಡಿ, ಅದು ಬಿಟ್ಟು ಬೇರೆ ಏನು ನೋಡೋಕೆ ಹೋಗಬೇಡಿ. ಎದ್ದ ತಕ್ಷಣ ಎದ್ದ ಮೇಲೆ ಒಂದು ಅರ್ಧ ಗಂಟೆ ಯಾವುದೇ ಥರ ನಾವು ಮೊಬೈಲೆಲ್ಲ ನೋಡಬಾರ್ದಂತ, ಅದು ಕಣ್ಣಿಗೆ ಎಫೆಕ್ಟ್ ಆಗುತ್ತಂತ. ನಾನು ಅಷ್ಟೇ ಅಲಾರಾಮ್ ಒಂದು ಆಫ್ ಮಾಡಿಬಿಟ್ಟು ಮೊಬೈಲ್ ಸೈಲೆಂಟ್ ಮಾಡಿ ಎದ್ದು ದೇವರಿಗೆಲ್ಲ ಕೈ ಮುಗಿದು ಸ್ವಲ್ಪ ಒಂಚೂರು ರಿಲ್ಯಾಕ್ಸ್ ಮೂಡ್ ಆಗೋ ತನಕ ಒಂದು ಅರ್ಧ ಗಂಟೆ ಮೊಬೈಲ್ ನೋಡಲ್ಲ. ಆಮೇಲೆ ಮೊಬೈಲ್ ನೋಡ್ಬಿಟ್ಟು ನಮ್ಮದು ಮಾಮೂಲಿ ನಿತ್ಯ ಕಾರ್ಯಗಳಿರ್ತದಲ್ಲ ಅದನ್ನೆಲ್ಲ ಮಾಡಿಸ್ಕೊಳ್ಳೋದು. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇವಾಗ ಪಾತ್ರೆ ಒಳಗಡೆ ಇವಾಗ ಮೂಲಂಗಿ ಸೊಪ್ಪು ಫಸ್ಟ್ ಕ್ಲಾಸ್ ಆಗಿ ಆಗ್ತಾ ಇದೆ ಇವಾಗ. ಗಮ್ ಅಂತ ಇದೆ. ಆ್ಯಕ್ಚುಲಿ ನಮ್ಮ ಮನೆ ಒಳಗಡೆ ಕಿಚನ್ ಒಳಗಡೆ ಮಾಡ್ತಾ ಇರೋದ್ರಿಂದ ಗಮ್ ಅಂತ ಇದೆ, ನಿಮಗೆ ವಿಡಿಯೋದಲ್ಲಿ ಗಮ್ ಅಂತ ಇಲ್ಲ ನೋಡಿ.
ಇನ್ನು ಬೇಯಬೇಕಾಯ್ತು ಸೊಪ್ಪು.
ಹ್ಞೂ, ಸ್ವಲ್ಪ ಜಾಸ್ತಿ ಮುಂದುವರಿಸ್ತೀನಿ.
ನೋಡಿ ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರ್ಬೋದು, ಪಾತ್ರೆ ತುಂಬಾ ಇತ್ತು ಸೊಪ್ಪು. ನಾನು ಜಾಗ ಸರಲ್ವಲ್ಲಪ್ಪ, ನೀನು ದೊಡ್ಡ ಪಾತ್ರೆಗೆ ಹಾಕೊಂಬಾರ್ದ ಅಥವಾ ದೊಡ್ಡ ಬಂಡ್ಲಿಗೆ ಹಾಕೊಂಬಾರ್ದ ಅಂತ ಇದ್ದೆ. ನನ್ನ ವೈಫ್ ಅವ್ರು ಅಂದ್ರು, ಇಲ್ಲ ಇಲ್ಲ ಸೊಪ್ಪು ನೋಡಕ್ ಹಂಗೆ ಕಾಣುತ್ತೆ, ಆಮೇಲೆ ಅದು ಸೊಪ್ಪೆಲ್ಲ ಸ್ವಲ್ಪ ನಾವು ಒಗ್ಗರಣೆ ಮಾಡಿದಾಗ ಎಲ್ಲ ಸುಂಡೋಗ್ಬಿಡುತ್ತೆ ಸೊಪ್ಪೆಲ್ಲ, ನೀವೇ ನೋಡ್ಕೊಳ್ಳಿ ಅಂತ ಇದ್ರು. ಅದು ಹಂಗೆ ಆಯಿತು. ಮೋಸ್ಟ್ಲಿ ಹೇಳ್ಬೇಕು ಅಂದ್ರೆ ಇದು ಕರೆಕ್ಟಾಗಿ ಒಂದು ಟೈಮಿಗೆ ತೀರೋಗುತ್ತೆ ಅನ್ಸುತ್ತೆ ನಮಗೆ. ಅದು ನನ್ನ ವೈಫ್ ಹೇಳಿದ್ದಾರೆ ಇವತ್ತು ರೈಸ್ ಕಮ್ಮಿ ತಿನ್ನಿ, ಸೊಪ್ಪು ಜಾಸ್ತಿ ತಿನ್ನಿ ಅಂತ. ರೈಸ್ ಆ್ಯಕ್ಚುಲಿ ಅವ್ರು ಮಾಡಿರೋದು ಒಂದು ಕಾಲು ಪಾವು ಅಷ್ಟೇ. ಕಾಲು ಪಾವು ಅಂದರೆ ಮೋಸ್ಟ್ಲಿ ಒಬ್ರಿಗಾಗಷ್ಟು ರೈಸ್ ಮಾಡಿದ್ದಾರೆ, ಆದರೆ ಇಬ್ಬರು ತಿನ್ನೋಣ ಅಂತ. ಆದರೆ ಸೊಪ್ಪನ್ನು ಮಾತ್ರ ತಿನ್ನಿ ಅಂತ ಹೇಳಿದ್ದಾರೆ. ಒಳ್ಳೇದಲ್ವ ಸ್ನೇಹಿತರೆ, ಸ್ವಲ್ಪ ರೈಸನ್ನು ಕಮ್ಮಿ ಮಾಡೋದು ಒಳ್ಳೇದು. ಆ್ಯಕ್ಚುಲಿ ನನಗೆ last four to five months back ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆದಾಗಲೂ ಸ್ವಲ್ಪ ಶುಗರ್ ಪರ್ಪಸ್ಗೆ ಸ್ವಲ್ಪ ನೀವು ರೈಸನ್ನು ಊಟ ಮಾಡೋದನ್ನು ಕಮ್ಮಿ ಮಾಡಿ ಅಂತ ಹೇಳಿದರು. ಅವಾಗಿಂದ ಸ್ವಲ್ಪ ರೈಸ್ ಕಮ್ಮಿ ಮಾಡಿದ್ದೀನಿ ನಾನು. ಆಮೇಲೆ ಇನ್ನೊಂದೇನು ಅಂತಂದರೆ ಸ್ನೇಹಿತರೆ, ಸ್ವಲ್ಪ ಫಾರೆಸ್ಟ್ ಕಡೆ ಎಲ್ಲ ಹೋಗಿಲ್ಲ, ಒಂದು ಫಿಫ್ಟೀನ್ ಡೇಸ್ ಮೇಲೆ ಆಗೋಯ್ತು. ಫಾರೆಸ್ಟ್ ಕಡೆ ಎಲ್ಲ ವಿಸಿಟ್ ಮಾಡಬೇಕು ಹೋಗಿ. ಸ್ವಲ್ಪ ಇಲ್ಲಿ ವರ್ಕ್ ಲೋಡ್ ಜಾಸ್ತಿ ಇದೆ ನನಗೆ. ಇಲ್ಲಿ ವರ್ಕ್ ಲೋಡ್ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ಸ್ವಲ್ಪ ಫಾರೆಸ್ಟ್ ಎಲ್ಲ ವಿಸಿಟ್ ಮಾಡಬೇಕು. ಒಂದು ನಾಲ್ಕು ಕಡೆ ಸಫಾರಿ ಹೋಗೋದಿದೆ. ಅವರು ಕೂಡ ಕಾಲ್ ಮಾಡ್ತಾ ಇದ್ರು ನನ್ನ ಫ್ರೆಂಡ್ ಅವರು, ಬಾ ಫಾರೆಸ್ಟ್ ಗಾರ್ಡ್ಸು, ಎಲ್ಲಿ ಚಂದ್ರಶೇಖರ್ ಬಂದೇ ಇಲ್ಲ, ಬರ್ತೀನಿ ಅಂತಂದ್ರೆ ಬರ್ತಾ ಇದ್ರಿ ರೆಗ್ಯುಲರ್ ಆಗಿ, ನೀವು ಬರ್ತಾ ಇಲ್ಲ, ನೀವು ಇವಾಗ ಸ್ವಲ್ಪ ಕೇರ್ಲೆಸ್ ಮಾಡ್ತಾ ಇದ್ದೀರಾ, ಮತ್ತೆ ಸ್ವಲ್ಪ ದುಡ್ಡು ಮಾಡ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತ. ಯಾವ ದುಡ್ಡು ಮಾಡ್ತಾ ಇಲ್ಲ ಸ್ನೇಹಿತರೆ, ಮಾಡೋದೆಲ್ಲ ಬರೀ ಖರ್ಚೇ ಆಯ್ತದೆ, ಇನ್ಯಾವ ದುಡ್ಡು ಮಾಡ್ತೀರಾ? ಇವತ್ತಿನ ಕಾಲದಲ್ಲಿ ದುಡ್ಡು ಮಾಡೋದ ಅಯ್ಯೋ ಕತೆ. ಇವತ್ತಿನ ಕಾಲದಲ್ಲಿ ದುಡ್ಡೆಲ್ಲಿ ಮಾಡೋಕ್ಕಾಗುತ್ತೆ ಸ್ನೇಹಿತರೆ, ದುಡ್ಡು ದುಡ್ಡು ಅಲ್ಲಲ್ಲೇ ಖರ್ಚಾಗುತ್ತೆ. ಓಕೆ ಸ್ನೇಹಿತರೆ, ಇವಾಗ ನಾನು ನಿಮ್ಗೆ ಏನು ಹೇಳ್ತಿದ್ದೀನಿ ಅಂತಂದ್ರೆ, ಇವಾಗ ಈ ಪಾತ್ರೆ ಒಳಗಡೆ ಇರ್ತಕ್ಕಂಥ ಮೂಲಂಗಿ ಸೊಪ್ಪು ಇವಾಗ ಸೂಪರ್ ಫ್ರೈ ಆಗಿದೆ. ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ ಆಗಿದೆ, ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಆಗಬೇಕು. ಅದಕ್ಕೇನಪ್ಪ ಅಂತಂದ್ರೆ ಈ ವಿಡಿಯೋ ಕಂಟಿನ್ಯೂ ಇರುತ್ತೆ. ಒಂದು ಒಂದು ಐದು ನಿಮಿಷ ನಾನು ವೈಫ್ ಹೇಳಿದ್ರು, ಆ ಪಾತ್ರೆ ನಾನು ಪ್ಲೇಟ್ ಮುತ್ತೀನಿ, ಸ್ವಲ್ಪ ಸೊಪ್ಪೆಲ್ಲ ಚೆನ್ನಾಗಿ ಬೇಯಬೇಕು, ಒಂದು ಐದು ನಿಮಿಷ ನಾನು ಪ್ಲೇಟ್ ಮುತ್ತೀನಿ ಅಂತ ಹೇಳಿದ್ರು. ಸರಿ ಆಯ್ತು ಮುಚ್ಚಪ್ಪ ಅಂತ ಹೇಳಿದೆ. ನೋಡಿ ಇವಾಗ ಪ್ಲೇಟನ್ನು ಮುಚ್ಚಿದ್ದಾರೆ. ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಇದನ್ನ ಓಪನ್ ಮಾಡಿದಾಗ ಅಲ್ಲಿಗೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ಸೊಪ್ಪು ನೀಟಾಗಿ ಬೆಂದಿರ್ತದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನಾನು ಇಷ್ಟೇಳಿ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನೊಂದು ಟೂ ಮಿನಿಟ್ಸ್ ಸ್ವಲ್ಪ ಒಂಚೂರು ಸೊಪ್ಪೆಲ್ಲ ಫ್ರೈ ಆಗಲಿ.
ನೋಡಿ ಸ್ನೇಹಿತರೆ, ನೋಡ್ತಾ ಇದ್ದೀರಲ್ವಾ, ಇವಾಗ ಫೈವ್ ಮಿನಿಟ್ಸ್ ಅಂತ ಹೇಳಿದೆ, ಫೈವ್ ಮಿನಿಟ್ಸ್ ಆಯಿತು. ಸೊಪ್ಪು ತುಂಬ ಸ್ಪೈಸಿಯಾಗಿ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಸ್ವಲ್ಪ, ಇನ್ನೊಂದು ಟೂ ಮಿನಿಟ್ಸ್ ಆಗಲಿ ಅಂತ ಹೇಳಿದ್ರು ನನ್ನ ವೈಫು. ಸರಿಯಪ್ಪ ಆಯಿತು ಅಂತಂದೆ, ಯಾಕಂದರೆ ಇನ್ನೊಂದು ಟೂ ಮಿನಿಟ್ಸ್ ಹತ್ರ ಇನ್ನೂ ಚೆನ್ನಾಗಿ ಸೊಪ್ಪು ಫ್ರೈ ಆಗುತ್ತೆ ಅಂತ ಹೇಳಿದ್ರು. ಇದು ಸೊಪ್ಪಿನ ಸಾಂಬಾರು ತುಂಬ ಚೆನ್ನಾಗಿರ್ತದೆ ಸ್ನೇಹಿತರೆ, ಒಂಥರ ಉಪ್ಸಾರು ಟೈಪು. ಓಕೆ ಸ್ನೇಹಿತರೆ, ಇಷ್ಟೇ ಹೇಳಿ ನಾನು ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಸದ್ಯಕ್ಕೆ ಸ್ಟಾಪ್ ಮಾಡಿರ್ತೀನಿ, ಮತ್ತೆ ಕಂಟಿನ್ಯೂ ಆಗುತ್ತೆ. ಲಾಸ್ಟ್ ಇನ್ನೂ ಎಂಡ್ ಮಾಡಿಲ್ಲ ನಾನು ವಿಡಿಯೋನ, ನಾನು ಎಂಡ್ ಮಾಡ್ತೀನಿ. ಇನ್ನೊಂದು ಟೂ ಮಿನಿಟ್ಸು ಸ್ವಲ್ಪ ಚೆನ್ನಾಗಿ ಮಳ್ಳಿ ಆಮೇಲೆ ನಾನು ಎಂಡ್ ಮಾಡ್ತೀನಿ ಸ್ನೇಹಿತರೆ.